ಸೊ ಎಲ್ಲ ಗೇಮರ್ಸ್, welcome back. ಇದು ಇವತ್ತಿನ ವಿಡಿಯೋದಲ್ಲಿ ಏನಂತಂದರೆ ಒಂದು ಆರ್ ಎಕ್ಸ್ ರಿವ್ಯೂ. ನಾನು ಆಕ್ಚುಲಿ ನನ್ನ ಫ್ರೆಂಡ್ದೇ ಇದು. So R X one thirty five five speed five speed ಅಂತಂದರೆ ಐದು ಗೇರ್ದು. ಸೊ ಹೈಟ್ ಮಾಡ್ಸಾನೆ ಸುಮಾರಾಗಿ ಸಕ್ಕದಾಗೈತೆ ಗಾಡಿ ಗಾಡಿ ಲುಕ್ ಅಂತೂ ಸಕ್ಕದಾಗೈತೆ. ಓಡ್ಸೋ ವಿಡಿಯೋನ ಈ ಕ್ಲಿಪ್ಪಲ್ಲಿ ಆಡ್ ಮಾಡ್ತೀನಿ ನೋಡಿ.
ಒಂದ್ ವಿಷಯ ಏನಂದ್ರೆ, ಆರ್ ಎಕ್ಸ್ ನ ಮತ್ತೆ ಇಂಡಿಯಾಗ್ ತರ್ತೀವಿ ಅಂತ ಹೇಳ್ತಿದ್ರು. ಆರ್ ಎಕ್ಸ್ ಟೂ ಸ್ಟ್ರೋಕ್ ಆಗಿದ್ರೇನೆ ಅದ್ರ ಹವಾ. ಫೋರ್ ಸ್ಟ್ರೋಕ್ ಎಲ್ಲ ಆರ್ ಎಕ್ಸ್ ಅಂತ ಹೆಸರಿಟ್ಬಿಟ್ರೆ ಅದು ಆರ್ ಎಕ್ಸ್ ಆಗಲ್ಲ.
ಸುಮಾರು ಜನ ಗಾಡಿ ಲುಕ್ಕೋಸ್ಕರ ತಗೊಳ್ತಾರೆ. ಇನ್ನೂ ಮೆಜಾರಿಟಿ ಜನ ಏನಕ್ಕೆ ತಗೋತಾರೆ ಅಂದ್ರೆ ಗಾಡಿ ಸೌಂಡು. ಗಾಡಿ ಸೌಂಡ್ ತೋರಿಸ್ಕೊಡ್ತೀನಿ. ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀವಿ, ಸೌಂಡ್ ಮಾತ್ರ ಕೇಳಿ.
ಈಗಿನ ಕಾಲದ ಯಂಗ್ಸ್ಟರ್ಸ್ಗೆ ಈ ಸೌಂಡ್ ಕೇಳಿನೇ ಫಿದಾ ಆಗೋಗ್ಬಿಡ್ತಾರೆ. ಈ ಗಾಡಿ ಸೌಂಡ್ ಕೇಳಿದ್ರೆ ತಿರ್ಗಿ ನೋಡಿದ್ರೆ ಜನನೇ ಇರಲ್ಲ, ಅದಕ್ಕೆ ನಾವು ಗ್ಯಾರಂಟಿ. ನೀವು ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ಏನಾದ್ರು ನೋಡಕ್ ಹೋದ್ರೆ R X hundred, R X one thirty five, R X Z ಇಂಥ ಗಾಡಿಗಳು ಸಿಗೋದೇ ರೇರ್ ಆಗ್ಬಿಟ್ಟೈತೆ. ಯಾಕಂದ್ರೆ ಡಿಮ್ಯಾಂಡ್ ತುಂಬಾ ಜಾಸ್ತಿ ಇದೆ. ಸಿಕ್ಕಿದ್ರು ಈ ತರ ಕಂಡೀಷನ್ ಇರೋ ಆರ್ ಎಕ್ಸ್ ಗಳು ಸಿಗಲ್ಲ. ಇದನ್ನ ನೋಡಕ್ಕೆ ಸೈಕಲ್ ಟೈರ್ ತರ ಇದ್ರು ಪರ್ಫಾರ್ಮೆನ್ಸ್ ಮಾತ್ರ ಕ್ರೇಜಿ ಆಗಿದೆ. ಗಾಡಿ ಡಿಸೈನ್ ತುಂಬಾ ಸಿಂಪಲ್ ಆಗಿದೆ, ಬಟ್ ತುಂಬಾನೇ ಅಟ್ರಾಕ್ಟಿವ್ ಆಗೈತೆ. ಕುಷನ್ ಚೆನ್ನಾಗೇ ಐತೆ, ಬಟ್ ನಮ್ಮ ಹುಡುಗರಿಗೆ ಕುಷನ್ ಬಗ್ಗೆ ಎಲ್ಲ ಚಿಂತೆ ಮಾಡಲ್ಲ. ಯಾಕಂದ್ರೆ ನಮ್ಮ ಹುಡುಗರು ಗಾಡಿ ಓಡ್ಸಲ್ಲ, ಆರ್ಸ್ಕೊ ಹೋಯ್ತಾ ಇರ್ತಾರೆ. ಈ R X one thirty five ಅಲ್ಲಿ ಫೋರ್ಟೀನ್ ಬಿ ಎಚ್ ಪಿ ಇದೆ. ಪವರ್ ಮಾತ್ರ ಕ್ರೇಜಿ ಆಗೈತೆ. ಗಾಡಿ ಮೈಲೇಜ್ ಬಂದ್ಬಿಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ಕೊಡುತ್ತೆ. ನೀವು ಬಡದು ಓಡಿಸ್ತಾ ಅಂತಂದ್ರೆ ಹದಿನಾರರಿಂದ ಹದಿನೇಳೇ ಕೊಡೋದು.
ಮತ್ತೆ ಟೈರ್ ಬಂದ್ಬಿಟ್ಟು ಏಯ್ಟೀನ್ ಸೆಕ್ಷನ್ ಟೈರ್ ಹಾಕ್ಸವನೆ. ಯಾವ ಟೈರ್ ಇದು? ಮತ್ತೆ ಯಾವ ಟೈರ್ ಇದು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಗಾಡಿದ ಲುಕ್ ಅಂತ ಸಕ್ಕದಾಗೈತೆ. ಸಸ್ಪೆನ್ಷನ್ ಎಲ್ಲ ಚೇಂಜ್ ಮಾಡಿಸಿದಾನೆ. ಗಾಡಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾನೆ ಆಕ್ಚುಲಿ.
ಮತ್ತೆ ಈ ಗಾಡಿಲಿ ಹೇಳೋವಂತ ಫ್ಯೂಚರ್ಸ್ ಏನೂ ಇಲ್ಲ, ಪ್ಯೂರ್ ಫೀಲಿಂಗ್ ಗುರು. ನಿಮ್ಗೆ ಒಳ್ಳೆ ಫೀಲ್ ಇರೋ ಬೈಕ್ ಓಡಿಸ್ಬೇಕು ಅಂತಂದ್ರೆ ಆರ್ ಎಕ್ಸ್ ನ ಓಡಿಸ್ಬೇಕು. ನೀವು ಎಷ್ಟು ದುಡ್ಡು ಕೊಟ್ಟು ತಗೊಳ್ತೀರಾ ಅನ್ನೋದು ಮ್ಯಾಟರ್ ಇಲ್ಲ, ನೀವು ಯಾವ ರೀತಿ ಇದನ್ನ ಮೇಂಟೈನ್ ಮಾಡ್ತೀರಾ ಅನ್ನೋದು ನಿಮ್ಗೆ ಗೊತ್ತು. ಮತ್ತೆ ಇದೇ ತರದ ಹಳೆ ಗಾಡಿಗಳನ್ನ ನೀಟಾಗಿ ಮೇಂಟೈನ್ ಮಾಡಿ ಇದೇ ತರದ ಕಂಡೀಷನ್ ಅಲ್ಲಿ ಇಟ್ಕೊಂಡು ಹವಾ ಮಾಡ್ಬೇಕಂದ್ರೆ ಒಂದ್ ದಮ್ ಬೇಕು ಗುರು. ಗಾಡಿ ತುಂಬಾ ಚೆನ್ನಾಗೈತೆ. ಓಡಿಸುವಾಗ ಸುಮ್ನೆ ಸೈಲೆಂಟ್ ಆಗಿ ಗಾಡಿ ಸೌಂಡ್ ಕೇಳಿಸ್ಕೋಬೇಕು ಅನ್ಸುತ್ತೆ.
ಮತ್ತೆ ಈ ಗಾಡಿ ನೂರಿಂದ ನೂರ ಇಪ್ಪತ್ತೈದು ಗಂಟನೂ ತುಂಬಾ ಈಸಿಯಾಗಿ ಹೋಗುತ್ತೆ. ಚೆನ್ನಾಗಿರೋ ರೋಡ್ ಆಗಿರ್ಬೋದು, ಚೆನ್ನಾಗಿಲ್ದೇ ಇರೋ ರೋಡ್ ಆಗಿರ್ಬೋದು, ರೋಡೇ ಇಲ್ದೇನೆ ಇರ್ಬೋದು, ಅಂತ ಕಡೆ ಎಲ್ಲ ಆರ್ ಎಕ್ಸ್ ನ ಆರಾಮಾಗಿ ತಗೋಗ್ಬೋದು. ಆದ್ರೆ ಒಂದ್ ವಿಷಯ ಏನಂದ್ರೆ ಗಾಡಿನ ನೀಟಾಗಿ ಮೈಂಟೈನ್ ಮಾಡ್ಬೇಕು ಅಷ್ಟೇನೆ. ಈ ಗಾಡಿ ಬಂದಾಗ ಇಪ್ಪತ್ತರಿಂದ ಮೂವತ್ ಸಾವಿರಗೆ ಬಂದಿದ್ದು, ಆದ್ರೆ ಈಗ ಒಂದೂವರೆ ಲಕ್ಷ ಬೇಕು ಗುರು ಈ ಗಾಡಿ ತಗೋಬೇಕು ಅಂದ್ರೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಂಗ್ ಗೊತ್ತಿರೋ ಮಟ್ಟಕ್ಕೆ ಹಂಡ್ರೆಡ್ಗೆ ಫೋರ್ಟಿ ಫೈವ್ ಪರ್ಸೆಂಟ್ ಜನ ಈ ಗಾಡಿನ ಒಂದೂವರೆ ಲಕ್ಷ ದುಡ್ಡು ಕೊಟ್ಟು ಬಿಲ್ಡ್ ಮಾಡಕ್ಕೆ ಖರ್ಚು ಮಾಡ್ತಿದ್ದಾರೆ. ಗಾಡಿ ಬಂದಿದ್ ಹೊಸದ್ರಲ್ಲಿ ಯಾರು ಜಾಸ್ತಿ ತಗೊಳ್ಳಿಲ್ಲ. ಹೋಗ್ತಾ ಹೋಗ್ತಾ ಈ ಗಾಡಿ ಪವರ್, ಟಾರ್ಕ್, ಸೌಂಡ್ ಎಲ್ಲ ಕೇಳಿ ಎಲ್ರಿಗೂ ತುಂಬಾ ಇಷ್ಟ ಆಯ್ತು. ಇಂಥ ಗಾಡಿಗಳನ್ನ ಪಕ್ಕಾಗಿ ಟ್ಯೂನ್ ಮಾಡಿಸಿದ್ರೆ ಯಾವ ಗಾಡಿ ಕೈಲೂ ಇದನ್ನ ಮುಟ್ಟಕ್ಕಾಗಲ್ಲ. ಆರ್ ಎಕ್ಸ್ ಅನ್ನೋದೊಂದು ಫೀಲ್, ಅದು ಓಡಿಸ್ಬೇಕಾದ್ರೆ ಆ ಫೀಲ್ ಗೊತ್ತಾಗೋದು. ಆ ಸೌಂಡ್, ಪವರ್, ಟಾರ್ಕ್ ಇದನ್ನೆಲ್ಲ ಪಕ್ಕಾವಾಗಿ ಫೀಲ್ ಮಾಡಕ್ಕೆ ಒಬ್ಬ ಆರ್ ಎಕ್ಸ್ ಲವರ್ ಇಂದ ಮಾತ್ರ ಸಾಧ್ಯ. ಫೈನಲ್ ಆಗಿ ಒಂದ್ಸಲ ಈ ಗಾಡಿ ಸೌಂಡ್ ಮಾತ್ರ ಕೇಳಿಸ್ಕೊಳ್ಳಿ.
ಹಲೋ, ಹೇಳಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಬ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಆವಾಗಲೇ ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಇನ್ಸ್ಟೆಂಟ್ ಆಗಿ ನೋಟಿಫಿಕೇಶನ್ ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋದಾ. It's me K G B Wolf one forty four signing off. Bye.